ನಾನು ಜಾಲತ್ನವರು ಇಡ್ಲಿ ಹೋಗಿದ್ರೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕೂ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ಸಾಧ್ಯ ಇರಲಿಲ್ಲ ಅವತ್ತು ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಯ್ತಿದ್ರು ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಯ್ತಿದ್ರು ನೀವು ದೇವೇಗೌಡ್ರೆ ರಾಮಕೃಷ್ಣ ಅವರು ನಿಮ್ಮನ್ನ ಕರ್ಕ ಬಂದು ಸಹಜಪ್ಪನಲ್ಲಿದ್ದರು ಇವರು ಸಹಜಪ್ಪಲ್ಲಿದ್ದರು ಇವರು ಭಾಜಪಾ ಎಂಪಿ ಆಗಿದ್ರು ಆಗ ಕೂಡ ಏನಪ್ಪ ಕೆಲವು ಬಂದು ರಾಮಕೃಷ್ಣ ರೆಡ್ಡಿ ಅವರು ನಿಮ್ಮನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ರು ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದ್ರು ಎಸ್ ಆರ್ ಬೊಮ್ಮಾಯಿ ಅವರು ರಾಷ್ಟ್ರೀಯ ಅಧ್ಯಕ್ಷರು ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ ಯಾಕಂದ್ರೆ ಬೊಮ್ಮಾಯಿ ಅವರ ಸರ್ಕಾರವನ್ನು ಸರ್ಕಾರವನ್ನ ಕೆಡು ಬಿಟ್ಟಿದ್ರು ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡುವುದರಿಂದ ಬೊಮ್ಮಾಯಿ ಅವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ ನಾನು ಬೈರೇಗೌಡ ಪ್ರಕಾಶ್ ಸಿಂಧಿಯಾ ಜಾಲಪ್ಪ ನಾಣಯ್ಯ ಚಂದ್ರಶೇಖರ್ ನಾವೆಲ್ಲ ಬೊಮ್ಮಾಯಿ ಅವರು ಬೊಮ್ಮಾಯವ್ರು ಒಪ್ಪಿಸ್ತಾರೆ ಒಪ್ಪಿಸಿ ಮಾಡೋದು ನಾನು ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು ದೇವೇಗೌಡ್ರೆ ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸಕ್ಕಾಗುತ್ತ ಇತಿಹಾಸ ಬದಲಾಯಿಸುತ್ತ ಇದು ಇತಿಹಾಸ ನಡೆದಿರ್ತಕ್ಕಂಥ ಇತಿಹಾಸ ಸಿದ್ದರಾಮಯ್ಯನಿಗೆ ಸೊಕ್ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ ಆ ಗರ್ವವನ್ನ ಮುಗಿಸ್ಬೇಕು ಸೊಕ್ಕನ್ನು ಅಡಗಿಸಬೇಕು ಗರ್ವ ಭಂಗ ಮಾಡಬೇಕು ಅಹಂಕಾರವನ್ನ ಇಳಿಸಬೇಕು ದೇವೇಗೌಡ್ರೆ ಇದು ಪಾಳ್ಯಗಾರಿಕೆ ಮಾತಲ್ಲ ಪಾಳ್ಯಗಾರಿಕೆ ಮಾತಲ್ಲ ಈ ದೇಶದ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದು ಮುಖ್ಯಮಂತ್ರಿ ಆಗಿದ್ದವರು ಅನೇಕ ವರ್ಷಗಳ ಕಾಲ ಮಂತ್ರಿಯಾಗಿದ್ದವರು ಆಗಿದ್ದವರು ನನಗೆ ಅರವತ್ತೆರಡು ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು ಇವತ್ತಿನವರೆಗೂ ಕೂಡ ಇವತ್ತಿನವರೆಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ